Audio Jungle.
ಶ್ರೀ ಗಾಂಗೇಯ ಸೋಷಿಯಲ್ ವೆಲ್ಫೇರ್ ಸೊಸೈಟಿಯ ಶ್ರೀ ಗಾಂಗೇಯ ಪೂರ್ವ ಪ್ರಾಥಮಿಕ ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಕಾನ್ವೆಂಟ್ ಶಾಲೆ, ಅಂಕ್ಲೆ ರೋಡ್, ಸಂಕೇಶ್ವರ್ ಇದರ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿತು. ಮೊದಲಿಗೆ ಸ್ವಾಗತ ಪೂಜಾ ಹಿಡ್ದುಗ್ಗಿ ಮೇಡಮ್ ಇವರು ಮಾಡಿದರು. ವೇದಿಕೆ ಮೇಲೆ ಇದ್ದ ಪೂಜ್ಯರಿಂದ ಹಾಗೂ ಗಣ್ಯಮಾನ್ಯರಿಂದ ದೀಪ ಪ್ರಜ್ವಲನೆ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಅಭಿನಯ ಮಂಜುನಾಥ ಸ್ವಾಮಿಗಳು, ಔಜಿಕರ್ ಮಹಾರಾಜ್ ಮಠ, ಕ್ಯಾರ್ಗುಡ್, ಹುಕ್ಕೇರಿ ಇವರು ಸಾನ್ನಿಧ್ಯ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ನಂದು ಮುಡ್ಸಿ, ಪುರಸಭೆ ಸದಸ್ಯರು, ಉದ್ಯಮಿ ಸಂತೋಷ್ ಶಿಡ್ಲಾಳಿ, ಡಾಕ್ಟರ್ ಮಂದಾರ್ ಹವಳ್, ಸಂಸ್ಥೆಯ ಚೇರ್ಮನ್ ಶ್ರೀ ಗೋವಿಂದ್ ಗುರವ್, ವಿಜಯಮಾಲಾ ಗುರವ್ ಉಪಸ್ಥಿತರಿದ್ದರು. GB Munyal ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಹುಮಾನ ವಿತರಣೆ ಮಾಡಲಾಯಿತು. ಆದರ್ಶ ವಿದ್ಯಾರ್ಥಿನಿ ಸಾನ್ವಿ ಅಥಣಿ, ಶರಣ್ಯ ಜಾಧವ್, ಆದರ್ಶ ವಿದ್ಯಾರ್ಥಿ ಶ್ಲೋಕ್ ಕಮ್ತೆ ಮತ್ತು ಸಂಕಲ್ಪ ಪಾಟೀಲ್ ಇವರಿಗೆ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿ ಎಂದು ನೀಡಿ ಸತ್ಕರಿಸಲಾಯಿತು. ಒಳ್ಳೆಯ ಸಂಸ್ಕಾರ ಮಕ್ಕಳಿಗೆ ಕೊಡಬೇಕು, ಅಭ್ಯಾಸ ಮಾಡುತ್ತಾರೆ ಇಲ್ಲ ಎಂದು ಪಾಲಕರು ಗಮನಹರಿಸಬೇಕು ಎಂದು ಶ್ರೀಗಳು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು. ನಿರೂಪಣೆ ಗೀತಾ ಗುರವ್ ಮತ್ತು ವಂದನಾರ್ಪಣೆ ಗೀತಾ ಖಾಡೆ ಇವರು ಮಾಡಿದರು. ಲಕ್ಷ್ಮೀ ಹಳಜೋಳೆ, ಸಾವಿತ್ರಿ ಪಾಟೀಲ್, ಗಣೇಶ್ ಗುರವ್, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲಕರು, ಶಿಕ್ಷಣದ ಅಭಿಮಾನಿಗಳು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮದ ಉದ್ಘಾಟನೆ ಚಪ್ಪಾಳೆ ಮೂಲಕ ಸ್ವಾಗತ.
To celebrate 16th annual day function to the achievements and hard work of our students, teachers and staff. We are honored to have Param Pujya Srimad Abhinava Manjunath Mahaswamiji, Shri Kshetra Avijikar Kyaragud Inchigiri Math Hukkeri with us as our chief guest. On behalf of our school, I welcome him. I also extend a warm welcome to all the dignitaries on the stage, parents, teachers and students who have graced this occasion with their presence. This annual function is much awaited event for all of us.
16 ವರ್ಷಗಳನ್ನು ಯಾವುದೇ ಅನುದಾನವಿಲ್ಲದೆ ಅಂದು ದಿವಂಗತ ಯಶವಂತರಾವ್ ಗೊರವ್ ಹಾಗೂ ಶ್ರೀಮತಿ ವಿಜಯಮಾಲಾ ಗೊರವ್ ಅವರು ಹುಟ್ಟುಹಾಕಿದ ಸಂಸ್ಥೆ ಮುಂದೆ ಅದನ್ನು ಶ್ರೀ ಜೀವನವಿಲ್ಲದೆ ಅತ್ಯುತ್ತಮವಾದ ಒಂದು ಶಿಕ್ಷಣವನ್ನು ನಾವು ಕೊಡ್ತಾ ಬಂದಿದ್ದೇವೆ sir. We are giving quality education with affordable cost. ಕಡಿಮೆ ದರದಲ್ಲಿ ಜ್ಞಾನ ದೇಗುಲ ಯಾವ್ದಾರ ಇದ್ರ ಅದು ಗಾಂಗೇಯ ಜ್ಞಾನ ದೇಗುಲ. ಯಾಕಂದ್ರೆ ಗಾಂಗೇಯ ಎಂದರೆ ತಮಗೆ ಗೊತ್ತು, ಗಾಂಗೇಯ ಅಂದ್ರೆ ಯಾರು ಅಲ್ಲ, ಕಾರ್ತಿಕ ಬಾಲಸುಬ್ರಹ್ಮಣ್ಯ ಗೊತ್ತಲ್ಲ, ಶಿವನ ಪುತ್ರ, ಗಾಂಗೇಯ ಪುತ್ರನೇ ಗಾಂಗೇಯ. ಬಹಳ ಮಂದಿ ಗಾಂಗೇಯ ಗಾಂಗೇಯ ಅಂದ್ರೆ ಗೊತ್ತು, ಅದೊಂದು ಸುಬ್ರಹ್ಮಣ್ಯನ ಹೆಸರು, ಷಣ್ಮುಖನ ಹೆಸರು. ಅದು ತಮಿಳುನಾಡು ಕಡೆ ಹೋದ್ರೆ ಅವರಿಗೆ ಮುರುಗನ್ ಅಂತ ಕರೀತಾರೋ. ಅಂತ ಒಂದು ಸುಬ್ರಹ್ಮಣ್ಯನ ಹೆಸರಿನಿಂದ ಪ್ರಾರಂಭವಾದ ಈ ಸಂಸ್ಥೆ ಇಂದಿಗೆ 16 ವಸಂತಗಳನ್ನು ಪೂರೈಸಿಕೊಂಡಿದೆ. ಬಂಧುಗಳೇ, ನಮ್ಮ ಸಂಸ್ಥೆಯು ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ ನಡೆಸುವಂತ ಎಲ್ಲ ಶಿಕ್ಷಣದ ಎಲ್ಲ ಕಾರ್ಯಚಟುವಟಿಕೆಗಳು, ಪಠ್ಯ ಪುಸ್ತಕಗಳ ಜೊತೆಗೆ ಪಠ್ಯೇತರ ಚಟುವಟಿಕೆ, ಮಕ್ಕಳಿಗಾಗಿ ಕಲಿ ನಲಿ ಜೊತೆಗೆ ಶಿಕ್ಷಣಕ್ಕಾಗಿ ಬೇಕಾದಂತ ಕ್ರೀಡೆ, ಮನೋರಂಜನೆ, ಸಂಗೀತ, ಅದರಲ್ಲದೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ಶ್ರಮಿಸ್ತಾ ಇದ್ದೇವೆ.
ಮಕ್ಕಳು ಸಂಸ್ಕಾರಯುತವಾಗಿ ಶಿಕ್ಷಣವನ್ನ ಪಡ್ಕೊಂಡು ಎಲ್ಲಾ ರಂಗದಲ್ಲಿ ಛಾಪನ್ನ ಮೂಡಿಸಿ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಆಟ ಪಾಠ, ವಿದ್ಯೆ ಹೀಗೆ ಎಲ್ಲ ರಂಗದಲ್ಲಿಯೂ ಕೂಡ ಮಕ್ಕಳು ಚೆನ್ನಾಗಿ ಅಧ್ಯಯನ ಮಾಡಿಕೊಂಡು ಅದರದೇ ಆಗಿರ್ತಕ್ಕಂತಹ ಸೇವೆಯನ್ನು ಸಲ್ಲಿಸ್ತಾ ಇವತ್ತು ಗೌರವಕ್ಕೆ ಪಾತ್ರರಾಗ್ತಾ ಇದ್ದಾರೆ, ಉತ್ತಮದ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಇಲ್ಲಿ ಕೇವಲ ಶಿಕ್ಷಣ ಅಷ್ಟೇ ಅಲ್ಲ, ಸಂಸ್ಕಾರ ಕೂಡ ದೊರೀತಾ ಇದೆ. ಮೊಟ್ಟ ಮೊದಲಿಗೆ ನನಗೆ ಪುಷ್ಪ ಕೊಡ್ತಕ್ಕಂತ ಸಣ್ಣ ಮಗು, ಯಾರು ಹೇಳಿಲ್ಲ ಆಕಿಗೆ ಅಜ್ಜವ್ರಿಗೆ ನಮಸ್ಕಾರ ಮಾಡುವಂತ, ಯಾರು ಹೇಳಿಲ್ಲ. ನಂಗೆ ಪುಷ್ಪ ಕೊಟ್ಟು ಕೆಳಗಿಳಿಬೇಕು, ತನ್ನ ಪಾಡಿಗೆ ತಾನೇ ನಮಸ್ಕಾರ ಮಾಡಿದ್ದಲ್ಲ, ಅದು ಸಂಸ್ಕಾರ ಅಂತಂದ್ರೆ ಅದು ಎಲ್ಲಿ ಸಿಗ್ತದೆ? ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯಲ್ಲಿ. ಅಂತಹ ಒಂದು ಸಂಸ್ಥೆ ಗಾಂಗೇಯ ಪೂರ್ವ ಪ್ರಾಥಮಿಕ ಮತ್ತು ಕನ್ನಡ ಇಂಗ್ಲಿಷ್ ಮಾಧ್ಯಮ ಎರಡೂ ಶಾಲೆಯಲ್ಲಿ ಸಿಗ್ತಾ ಇದೆ. ಇದೆಲ್ಲ ನೋಡಿದ ತಕ್ಷಣ ಗೊತ್ತಾಗ್ತದೆ. ಅವರು ನಮ್ಮ ಮುನ್ಯಾಳ ಸರ್ ಹೇಳುವಾಗ ನಮ್ಮದು ಚಿಕ್ಕದಿದ್ರು ಕೂಡ ಚೊಕ್ಕದಾಗಿದೆ ಅಂತ ಹೇಳಿದ್ರು. ನೆನಪಿರ್ಬೇಕು ನಮ್ಗೆಲ್ಲ, ಆಲದ ಮರ, ಆಲದ ಮರ ನೋಡ್ಲಿಕ್ಕೆ ಬಹಳ ದೊಡ್ಡದಾಗಿರ್ತದೆ, ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬೆಳೀತದೆ ದೊಡ್ಡದಾದ ಬಳಿಕ. ಆದ್ರೆ ಅದರ ಬೀಜ ಕೇವಲ ಸಣ್ಣ ಆಕಾರದಲ್ಲಿ ಮಾತ್ರ ಇರ್ತದೆ. ಮಕ್ಕಳು ಸಂಸ್ಕಾರಯುತವಾಗಿ ಶಿಕ್ಷಣವನ್ನ ಪಡ್ಕೊಂಡು ಎಲ್ಲಾ ರಂಗದಲ್ಲಿ ಛಾಪನ್ನ ಮೂಡಿಸಿ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಆಟ ಪಾಠ, ವಿದ್ಯೆ ಹೀಗೆ ಎಲ್ಲ ರಂಗದಲ್ಲಿಯೂ ಕೂಡ ಮಕ್ಕಳು ಚೆನ್ನಾಗಿ ಅಧ್ಯಯನ ಮಾಡಿಕೊಂಡು ಅದರದೇ ಆಗಿರ್ತಕ್ಕಂತಹ ಸೇವೆಯನ್ನು ಸಲ್ಲಿಸ್ತಾ ಇವತ್ತು ಗೌರವಕ್ಕೆ ಪಾತ್ರರಾಗ್ತಾ ಇದ್ದಾರೆ, ಉತ್ತಮದ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಇಲ್ಲಿ ಕೇವಲ ಶಿಕ್ಷಣ ಅಷ್ಟೇ ಅಲ್ಲ, ಸಂಸ್ಕಾರ ಕೂಡ ದೊರೀತಾ ಇದೆ. ಮೊಟ್ಟ ಮೊದಲಿಗೆ ನನಗೆ ಪುಷ್ಪ ಕೊಡ್ತಕ್ಕಂತ ಸಣ್ಣ ಮಗು, ಯಾರು ಹೇಳಿಲ್ಲ ಆಕಿಗೆ ಅಜ್ಜವ್ರಿಗೆ ನಮಸ್ಕಾರ ಮಾಡುವಂತ, ಯಾರು ಹೇಳಿಲ್ಲ. ನಂಗೆ ಪುಷ್ಪ ಕೊಟ್ಟು ಕೆಳಗಿಳಿಬೇಕು, ತನ್ನ ಪಾಡಿಗೆ ತಾನೇ ನಮಸ್ಕಾರ ಮಾಡಿದ್ದಲ್ಲ, ಅದು ಸಂಸ್ಕಾರ ಅಂತಂದ್ರೆ ಅದು ಎಲ್ಲಿ ಸಿಗ್ತದೆ? ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯಲ್ಲಿ. ಅಂತಹ ಒಂದು ಸಂಸ್ಥೆ ಗಾಂಗೇಯ ಪೂರ್ವ ಪ್ರಾಥಮಿಕ ಮತ್ತು ಕನ್ನಡ ಇಂಗ್ಲಿಷ್ ಮಾಧ್ಯಮ ಎರಡೂ ಶಾಲೆಯಲ್ಲಿ ಸಿಗ್ತಾ ಇದೆ. ಇದೆಲ್ಲ ನೋಡಿದ ತಕ್ಷಣ ಗೊತ್ತಾಗ್ತದೆ. ಅವರು ನಮ್ಮ ಮುನ್ಯಾಳ ಸರ್ ಹೇಳುವಾಗ ನಮ್ಮದು ಚಿಕ್ಕದಿದ್ರು ಕೂಡ ಚೊಕ್ಕದಾಗಿದೆ ಅಂತ ಹೇಳಿದ್ರು. ನೆನಪಿರ್ಬೇಕು ನಮ್ಗೆಲ್ಲ, ಆಲದ ಮರ, ಆಲದ ಮರ ನೋಡ್ಲಿಕ್ಕೆ ಬಹಳ ದೊಡ್ಡದಾಗಿರ್ತದೆ, ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬೆಳೀತದೆ ದೊಡ್ಡದಾದ ಬಳಿಕ. ಆದ್ರೆ ಅದರ ಬೀಜ ಕೇವಲ ಸಣ್ಣ ಆಕಾರದಲ್ಲಿ ಮಾತ್ರ ಇರ್ತದೆ.
ತಾವೆಲ್ಲ ಆದ್ಯತೆಯನ್ನು ಕೊಡಬೇಕು. ಮಕ್ಕಳೊಳಗೆ ಸಂಸ್ಕಾರದ ಜೊತೆಗೆ ಸಂಸ್ಕಾರದ ಜೊತೆಗೆ ಶಿಕ್ಷಣ ಇರಬೇಕು ಹೊರತು ಶಿಕ್ಷಣದ ಜೊತೆಗೆ ಸಂಸ್ಕಾರ ಅಲ್ಲ. ಸೊ ಹಾಗಾಗಿ ಮನೆಯಲ್ಲಿ ತಂದೆ ತಾಯಿಗಳು ಮಾಡ್ತಕ್ಕಂಥದ್ದು ಹೆಂಗೆ, ನೀವೆಲ್ಲ ನಿಮ್ಮ ಮಕ್ಕಳ ಬುಕ್ಕನ್ನ ಚೆಕ್ ಮಾಡ್ತೀರಾ, ಬರ್ದಿದಾನ ಇಲ್ವಾ, ಓದ್ಕೊಂಡಾನ ಇಲ್ವಾ ಅಂತೀರಲ್ಲ, ಹಂಗೆ ನನ್ನ ಮಗ ಮೌಲ್ಯಯುತವಾದ ಸಂಸ್ಕಾರವನ್ನು ಪಡಿತಾ ಇದ್ದಾನ ಇಲ್ವಾ ಅನ್ನೋದ್ರ ಬಗ್ಗೆನೂ ಕಾಳಜಿ ಇರಬೇಕು. ಗುರು ಹಿರಿಯರು, ದೊಡ್ಡವರು, ಹೀಗೆ ಎಲ್ಲರ ಬಗ್ಗೆ ಕಾಳಜಿನ ಹೊಂದಿರತಕ್ಕಂಥ ಮಗು ಈ ನಾಡಿಗೆ ಆದರ್ಶ ಪುರುಷನಾಗ್ತಾನೆ, ಸ್ಮಾರಕನಾಗ್ತಾನೆ. ಸಂಸ್ಕಾರ ಒಂದಿರದೆ ಬರೀ ಶಿಕ್ಷಣವನ್ನೇ ಕೊಟ್ರೆ ಚೆನ್ನಾಗಿ ಶಿಕ್ಷಣ ಪಡ್ಕೊಳ್ತಾನೆ, ಒಳ್ಳೆ ಉದ್ಯೋಗ ಹಿಡ್ಕೊಳ್ತಾನೆ, ಬೇರೆ ದೇಶಕ್ಕೆ ಹಾರ್ತಾನೆ. ಆತ ಹಾರಿದ ನಂತರ ನಿಮ್ಮನ್ನೆಲ್ಲ ಇಲ್ಲಿ ಹಾರಿಸ್ತಾನೆ. ಸೊ ಮಕ್ಕಳಿಗೆ ಏನು ಕೊಡ್ರಿ ಅಂತಂದ್ರೆ, ಎಲ್ಲೇ ಹೋಗ್ಲಿ ನನ್ನ ಮಗ ಒಳ್ಳೆ ಶಿಕ್ಷಣ ಪಡ್ಕೊಂಡು ಕ್ವಾಲಿಫಿಕೇಶನ್ ಮಾಡಿ ಒಳ್ಳೆ ಉದ್ಯೋಗ ಹಿಡ್ಕೊಂಡು ಬೇರೆ ದೇಶಕ್ಕೆ ಹೋಗ್ಬಾರ್ದು ಅಂತ ಏನಿಲ್ಲ, ಬೇರೆ ದೇಶಕ್ಕೆ ಹೋಗ್ಲಿ. ಆತ ಯಾವುದೇ ನೆಲದ ಮೇಲೆ ಇದ್ರೂ ಕೂಡ ತಂದೆ ತಾಯಿಗಳ ಒಂದು ಫೋನ್ ಕರೆಗೆ ಆತನ ಕಣ್ಣುಗಳು ತುಂಬಿ ಬರಬೇಕು. ಈ ಸಂಸ್ಕಾರವನ್ನ ನೀವು ಕೊಡ್ರಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಕಾರಣ ಏನು ಅಂತಂದ್ರೆ, ಸಂಸ್ಕಾರದ ಚೂರು ಕೊರತೆ ಆಯ್ತು ಅಂತಂದ್ರೆ, ಹಾಲಿಗೆ ಹೆಪ್ಪಿನ ಕೊರತೆ ಆದ್ರೆ ಹೆಂಗೆ ಮೊಸರು ಆಗೋದಿಲ್ವೋ, ಮಜ್ಜಿಗೆ ಆಗೋದಿಲ್ವೋ, ಬೆಣ್ಣೆ ಆಗೋದಿಲ್ವೋ, ಕೊನೆಗೆ ತುಪ್ಪನ ಆಗಲ್ಲ. ಹಾಲು ಮೊಸರಾಗಬೇಕಾಗಿತ್ತು ಅಂದ್ರೆ ಹೆಪ್ಪಿನ ಅವಶ್ಯಕತೆ ಹೆಂಗದೆಯೋ ಹಂಗ ಮಗು ಉತ್ತಮನಾಗಬೇಕಾದ್ರೆ ಸಂಸ್ಕಾರದ ಅವಶ್ಯಕತೆ ಬಹಳಷ್ಟದೆ. ನಾನು ಇಲ್ಲಿ ಮಾತಾಡ್ಕೊಂತ ಕುಂದ್ರೆ ನಿಮ್ಮ ಮಕ್ಕಳು ಕುಣ್ಯಾರ ಅದಾರ, ಎಷ್ಟು ಮಕ್ಕೋತಾವ ಗೊತ್ತಿಲ್ಲ ಅದ್ರಾಗ ಇನ್ನೂ, ಯಾಕಂದ್ರೆ ಟೈಮ್ ಆತನ ಮಲ್ಕೊಳ್ತಾವ. ಹಿಂಗ ಒಬ್ಬ ಪುರಾಣ ಹೇಳಾಕ ಸ್ವಾಮಿನ ಕರಿಸ್ಯಾರಂತ, ಇಲ್ಲೆಲ್ಲ ಬೇರೆ ಕಡೆ. ಅವನು ಮಾತಾಡ್ದ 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 ಸುಮಾರು ಒಂದು ತಾಸಾತು, ಮಾಯಕ ಬಿಡ್ಲಿಲ್ಲ ಅವ, ಮಾಯಕ ಬಿಡ್ಲಿಲ್ಲ. ಮತ್ತ ಅವ್ರು ಕಮಿಟಿಯವ್ರು ಇರ್ತಾರಲ್ಲ, ಹೆಂಗ ನನ್ ಕರಿಸ್ಯಾರಲ್ಲ ಹಂಗ ಕರಿಸ್ದವ ಎದ್ದು ಬಂದ. ಎದ್ದು ಬಂದ ಹಂಗ ಬರ್ಲಿ, ಅವ ಕೈಯಾಗ ಒಂದು ಬಂದೂಕು ತಗೊಂಡ ಬಂದ, ಕೈಯಾಗ ಒಂದು ಬಂದೂಕು ತಗೊಂಡ ಬಂದ. ಮತ್ತೆ ಇವ ಅಂಜ್ಕೊಂತ ಹೇಳಾಕ ಚಾಲೂ ಮಾಡಿದ ಪುರಾಣ ನನ್ನಂತವ. ಒಂದ್ ಅರ್ಧ ತಾಸು ಮಾತಾಡಿದ, ಅಲ್ಲಿ ನಿಂತ ಮುಂದೆ ಬಂದ. ಮತ್ತೊಂದ್ ಅರ್ಧ ತಾಸು ಹೇಳ್ದ, ಮುಂದೆ ಬಂದವ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಬಂದೂಕು ತಗೊಂಡು ಅಡ್ಡಾಡಕಿತ್ತೀವ. ಕಡೆಗೆ 2 ತಾಸು ಆದ ಬಳಿಕ ಇವ್ ಕೇಳ್ದ, ಯಾಕ ತಮ್ಮ ಯಾರು ಹುಡುಕಾಡಕತ್ತಿ ಬಂದೂಕು ತಗೊಂಡ ಅಂತಂದ. ಅಪ್ಪಗಳು ನೀವು ಪುರಾಣ ಹೇಳ್ರಿ, ನಿಮಗಲ್ಲ ನಿಮ್ಮ ಕರಿಸೋ ನೋಡಾಕತ್ತೆ ನಾನು ಅಂತ ಹೇಳ್ದ. ಹಂಗ ಇದರಿಗೆ ಅಂತಾರೆ, ಹೆಚ್ಚು ಮಾತನಾಡೋದಿಲ್ಲ. ಸಂಸ್ಕೃತ.
Shaurya Gandhi.
Certificate medal ಹಾಕ್ರಿ.
ಹಾ.
ವೇದಿಕೆ, ಮಕ್ಕಳ ವೇದಿಕೆ.
Virat Pawar. Sri second, Krishna first, Rohan third, Aniket first. Krishavali second.
ಕಪ್ಪೆ ಜಿಗಿತ ಪ್ರಥಮ ಸ್ಥಾನ ಸಂಗೀತ ಸಾನ್ವಿ ರಮೇಶ್ ಹತ್ನಿ ಸಂಗೀತ ಕುರ್ಚಿ ಪ್ರಥಮ ಸ್ಥಾನ. ಪ್ರಥಮ ಸ್ಥಾನ ಚಂಡು ಕಮಟೆ. ಪ್ರೀತಮ್.